ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 43ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾಮಾತೆಯನ್ನು ಕಂಡು ಹಿಂತಿರುಗುವ ಹಂತದಲ್ಲಿ ಹನುಮಂತನು ರಾವಣರ ಬಲಾಬಲಗಳನ್ನು, ರಾಕ್ಷಸ ರಾವಣನ ಧೈರ್ಯವು ಎಷ್ಟಿದೆ ಎಂಬುದನ್ನು ಕಾಣಬೇಕು. ಹಾಗೆಯೇ ತಾನು ಕಳ್ಳತನದಲ್ಲಿ ಬಂದು ಸೀತೆಯನ್ನು ನೋಡಿಕೊಂಡು ಓಡಿ ಹೋಗಿ ಬಿಡುವುದಲ್ಲ, ಎಲ್ಲ ರಾಕ್ಷಸರಿಗೂ ಲಂಕಾಧಿಪತಿಗಳಿಗೂ ನಾನು ಸೀತೆಯನ್ನು ನೋಡಲು ಬಂದಿದ್ದೆ, ನನ್ನಂತಹ ಕೋಟ್ಯಾಂತರ ಕಪಿಗಳು ಅತಿ ಶೀಘ್ರದಲ್ಲಿಯೇ ಲಂಕೆಗೆ ಮುತ್ತಿಗೆ ಹಾಕಿ ಲಂಕೆಯನ್ನು ಧ್ವಂಸ ಮಾಡಿ ರಾವಣೇಶ್ವರನನ್ನು ಕೊಂದು ಲಂಕೆಯನ್ನು ಸುಟ್ಟು ಸೀತಾದೇವಿಯನ್ನು ಬಿಡಿಸಿಕೊಂಡು ಹೋಗಲಿದ್ದಾರೆ ಎಂಬ ಈ ಸಂದೇಶವನ್ನು ಆ ಎಲ್ಲ ನಿವಾಸಿಗಳಿಗೂ, ವಿಶೇಷವಾಗಿ ರಾವಣನಿಂದ ಪಾಲಿತರಾದ ರಾಕ್ಷಸರೆಲ್ಲರಿಗೂ ಕೂಡ ಆ ಸಂದೇಶವನ್ನು ತಲುಪಿಸಿ ರಾವಣನ ಎದೆಯಲ್ಲಿ, ರಾವಣನ ಆ ರಾಕ್ಷಸ ಸೇನೆಯ ಎದೆಯಲ್ಲಿ ಭಯವನ್ನು ಹುಟ್ಟಿಸಬೇಕು ಎಂಬ ಕಾರ್ಯವನ್ನು ಮಾಡುತ್ತಿರುವನು. ನೆನಪಿರಲಿ, ಎಷ್ಟೋ ಜನ ನಮ್ಮ ವೀರ ಸ್ವತಂತ್ರ ಯೋಧರಿಗೂ, ಕ್ರಾಂತಿಕಾರಿಗಳಾಗಿ ಬ್ರಿಟಿಷರ ಎದುರು ಸೆಟೆದು ನಿಂತಿದ್ದ ಕ್ರಾಂತಿಕಾರಿಗಳಿಗೂ ಕೂಡ ಅವರು ಭಯೋತ್ಪಾದಕರೆನ್ನುವಂತಹ ಪಟ್ಟವನ್ನು ಕಟ್ಟಿಬಿಡುತ್ತಾರೆ. ಅದರಲ್ಲಿ ಒಂದು ಅತ್ಯಂತ ಉತ್ತಮವಾದಂತಹ ವ್ಯತ್ಯಾಸವಿದೆ. ಭಯೋತ್ಪಾದಕರೆಂದು ಇಂದು ಜಗತ್ತಿನಲ್ಲಿ ಕಾಣಿಸಿಕೊಳ್ಳುತ್ತಿರುವವರು ಎಲ್ಲೋ ನಾಗರಿಕರಿಗೆ, ಅಮಾಯಕರಾಗಿರುವ ನಾಗರಿಕರಿಗೆ ತೊಂದರೆಯನ್ನು ಕೊಡುವುದು, ಎಲ್ಲೋ ತನ್ನ ಕೆಲಸವನ್ನು ಮಾಡುತ್ತಿರುವವನಿಗೆ ಹಣೆಗೆ ಗುರಿಯಿಟ್ಟು ಗುಂಡು ಹಾರಿಸಿ ನಿರಾಯುಧನಾದಂತಹ ವ್ಯಕ್ತಿಯೊಬ್ಬನನ್ನು ಸಂಹರಿಸಿ ತಮ್ಮ ಶ್ರೇಯವನ್ನು ಮೆರೆಯುವವರು, ಈ ರೀತಿಯಾಗಿ ಮಾಡುತ್ತಿರುವವರೇ ಹೊರತು ತಮ್ಮ ಸ್ವತಂತ್ರ ವೀರರಾದ ಭಗತ್ ಸಿಂಗ್ ರೀತಿಯಲ್ಲಿ ನೇರವಾಗಿ ಪಾರ್ಲಿಮೆಂಟ್ ಭವನಕ್ಕೆ ನುಗ್ಗಿ ಅಲ್ಲಿ ರಾಜ್ಯವನ್ನಾಳುತ್ತಿದ್ದಂತಹ ಬ್ರಿಟಿಷರ ಎದೆಯಲ್ಲಿ ಭಯವನ್ನು ಹುಟ್ಟಿಸುವಂತಹದ್ದಾಗಲಿ, ಬ್ರಿಟಿಷ್ ಅಧಿಕಾರಿಗಳನ್ನೇ ಕೊಂದು ಅವರ ಎದೆಯಲ್ಲಿ ಭಯ ಹುಟ್ಟಿಸುವಂತಹ ಕಾರ್ಯವನ್ನಾಗಲಿ, ಸೇನೆಯ ವಿರುದ್ಧ ಅಂದರೆ ತಮ್ಮನ್ನು ಆಳುತ್ತಿರುವವರ ವಿರುದ್ಧವೇ ತಿರುಗಿ ಬಿದ್ದು ಅವರೆದುರು ಎದೆಸೆಟೆದು ನಿಲ್ಲುವಂತಹ, ಸೂರ್ಯ ಮುಳುಗಿದ ಜಗತ್ತನ್ನು ಆಳುತ್ತಿದ್ದೇವೆ ಎಂಬ ಅವರ ಅಹಂಕಾರಕ್ಕೆ ಪೆಟ್ಟು ಕೊಡುವಂತಹ ಕೆಲಸವನ್ನು ಮಾಡುತ್ತಿದ್ದವರು ಸ್ವತಂತ್ರ ವೀರರು. ಅವರು ಭಯವನ್ನು ಹುಟ್ಟಿಸುತ್ತಿದ್ದುದು ಸಾಮಾನ್ಯ ನಾಗರಿಕರಲ್ಲ, ಅವರು ಭಯವನ್ನು ಹುಟ್ಟಿಸುತ್ತಿದ್ದುದು ಯಾರು ತಪ್ಪು ಮಾಡಿದ್ದರು, ಯಾರು ಅಹಂಕಾರದಿಂದ ಮೆರೆಯುತ್ತಿದ್ದರು ಅವರ ಎದೆಯಲ್ಲಿ ಭಯವನ್ನು ಹುಟ್ಟಿಸಿದ್ದು. ತತಸ್ಸ ಕಿಂಕರಾನ್ ಹತ್ವಾ ಹನುಮಾನ್ ಧ್ಯಾನಮಾಸ್ಥಿತಃ ವನಂ ಭಗ್ನಂ ಮಯಾ ಚೈತ್ಯ ಪ್ರಾಸಾದೋ ನ ವಿನಾಶಿತಃ ತಸ್ಮಾತ್ ಪ್ರಾಸಾದಮಪ್ಯೇನಂ ಭೀಮಂ ವಿಧ್ವಂಸಯಾಮ್ಯಹಂ ಇತಿ ಸಂಚಿಂತ್ಯ ಮನಸಾ ಹನುಮಾನ್ ದರ್ಶಯನ್ ಬಲಂ ಪ್ರಾಸಾದಮಾಪ್ಲುತ್ಯ ಮೇರುಶೃಂಗಮಿವೋನ್ನತಂ ಆರುರೋಹ ಹರಿಶ್ರೇಷ್ಠೋ ಹನುಮಾನ್ ಮಾರುತಾತ್ಮಜಃ. ಹನುಮಂತನು ಕಿಂಕರ ರಾಕ್ಷಸರನ್ನು ವಧಿಸಿದ ಬಳಿಕ ದೂರದಲ್ಲಿ ಒಂದು ಪ್ರಾಸಾದವನ್ನು ನೋಡಿದನು. ಅಂದರೆ ಕೈಲಾಸದೆತ್ತರಕ್ಕೆ 1000 ಕಂಬಗಳಿಂದ ಕೂಡಿದ್ದ ಆ ಚೈತ್ಯ ಪ್ರಸಾದವನ್ನು. ನಾನು ಅಶೋಕವನವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿದೆ, ಆದರೆ ಈ ಚೈತ್ಯ ಅದು ರಾಕ್ಷಸರ ಕುಲದೇವತೆಯ ದೇವಾಲಯವೂ ಆಗಿತ್ತು. ಆ ಚೈತ್ಯ ಪ್ರಾಸಾದವನ್ನು ಕೆಡಹಲಿಲ್ಲ, ಅದನ್ನು ಈಗಲೇ ಧ್ವಂಸ ಮಾಡಿಬಿಡುವೆನು ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಿದನು. ಹೀಗೆ ಯೋಚಿಸಿ ಹನುಮಂತನು ತನ್ನ ಬಲವೆಷ್ಟೆಂಬುದನ್ನು ರಾಕ್ಷಸರಿಗೆ ತೋರ್ಪಡಿಸುತ್ತಾ ತಾನು ಕುಳಿತಿದ್ದ ಮಹಾದ್ವಾರದಿಂದ ಹಾರಿ ಮೇರು ಶಿಖರದಂತೆ ಎತ್ತರವಾಗಿದ್ದ ಆ ಚೈತ್ಯ ಪ್ರಾಸಾದದ ಮೇಲೆ ನೆಗೆದು ಕುಳಿತುಕೊಂಡನು. ಇಲ್ಲಿ ಕೆಲವರಿಗೆ ದೇವಾಲಯವನ್ನು ಹಾಳು ಮಾಡಿದುದು ಸರಿಯೇ ಎಂಬ ವಿಚಿತ್ರ ವಿತಂಡವಾದದ ಜಿಜ್ಞಾಸೆ ಮೂಡಬಹುದು. ನೆನಪಿರಲಿ, ಹನುಮಂತನ ಉದ್ದೇಶ ಇಲ್ಲಿ ನೇರವಾಗಿ ರಾವಣನಲ್ಲಿಯ ಕೋಪವನ್ನು ಅತ್ಯುತ್ತಮ ಮಟ್ಟಕ್ಕೆ ಕೆರಳಿಸುವುದು. ಎಷ್ಟರ ಮಟ್ಟಿಗೆ ಕೆರಳಿಸಿದರೆ ಎಷ್ಟರ ಮಟ್ಟಿಗೆ ಈತನು ಕೆರಳಿ ತನ್ನ ಪರಾಕ್ರಮವನ್ನು ತೋರಿಸುತ್ತಾನೆ, ಆತನಲ್ಲಿ ಅದೆಷ್ಟು ಪರಾಕ್ರಮವಿದೆ ಎಂಬುದನ್ನು ನೋಡಬೇಕು ಎನ್ನುವ ಕಾರಣದಿಂದಾಗಿ. ಈ ಕಾರಣದಿಂದಾಗಿಯೇ ವಿಧ್ವಂಸಕಾರರು ಈ ದೇಶದ ಮೇಲೆ ದಾಳಿಯನ್ನು ಮಾಡುತ್ತಿದ್ದಾಗ ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಹಾಳುಗೆಡವಿದರು. ಅಂದರೆ ನಮ್ಮ ಪರಾಕ್ರಮವು ಎಷ್ಟಿದೆ, ಎಷ್ಟರ ಮಟ್ಟಿಗೆ ಇದೆ ಎನ್ನುವುದನ್ನು ನೋಡುವುದಕ್ಕಾಗಿ. ಆದರೆ ಅಹಿಂಸೆಯ ಜಪವನ್ನು ಜಪಿಸಿಕೊಂಡು ಕುಳಿತಿದ್ದಂತಹ, ತೇಜವನ್ನು ಮರೆತಿದ್ದಂತಹ ಜನರು ಈಗಲೂ ಅಹಿಂಸೆಯ ಜಪವನ್ನೇ ಜಪಿಸುತ್ತಾ ಆ ಮಂದಿರಗಳು ಹಾಳಾಗಿರುವುದನ್ನು ನೋಡುತ್ತಲೇ ಅದರಿಂದ ದೂರದಲ್ಲೇ ಕುಳಿತು ಅಳುತ್ತಿರುವರೇ ಹೊರತು ಈ ಮಂದಿರಗಳನ್ನು ಬಿಡಿಸಿಕೊಂಡು ಆ ದಾಳಿಕೋರರ ವಿಧ್ವಂಸಕೋರರ ಎದೆಯನ್ನೇ ಮೆಟ್ಟಿ ಆ ಮಂದಿರಗಳನ್ನು ಮತ್ತೆ ಮೇಲಕ್ಕೆಬ್ಬಿಸಿ ನಮ್ಮ ಶ್ರದ್ಧೆಯು ಹಾಗೆ ಉಳಿದಿದೆ ಎಂಬುದನ್ನು ತೋರಿಸುವಂತಹ ಕ್ಷಾತ್ರ ತೇಜಸ್ಸನ್ನು ಕೆಲವು ಮಂದಿ ಮಾತ್ರವೇ ತೋರಿಸುತ್ತಾರೆ. ಒಂದು ಕೆಲವರು ಕ್ಷತ್ರಿಯ ವೀರರು, ಅಂದರೆ ಯಾರಲ್ಲಿ ಜಾತಿಯಿಂದ ಕ್ಷತ್ರಿಯನಾಗಿರಬೇಕೆಂದಿಲ್ಲ, ಯಾರಲ್ಲಿ ಆ ಕ್ಷಾತ್ರ ತೇಜಸ್ಸು ಇತ್ತು ಅವರು ಆ ಮಂದಿರಗಳನ್ನು ಉಳಿಸಿಕೊಳ್ಳಲು ಇನ್ನಿಲ್ಲದಂತೆ ತಮ್ಮ ಬಲಿದಾನವನ್ನು ಮಾಡಿದರು. ಆದರೂ ಆ ಮಂದಿರಗಳು ವಿಧ್ವಂಸವಾದವು. ಇಂದೂ ಕೂಡ ಆ ಕ್ಷಾತ್ರ ತೇಜಸ್ಸನ್ನು ಹೊಂದಿರುವವರು ಅವರೆಲ್ಲ ಆಯುಧಗಳನ್ನು ಹಿಡಿದು ಹೋರಾಡಬೇಕೆಂದು ಹೇಳುತ್ತಿಲ್ಲ. ಆದರೆ ನಡೆದ ಅನ್ಯಾಯವನ್ನು ಪ್ರತಿಭಟಿಸಿ ಆ ಅನ್ಯಾಯಕ್ಕೆ ವಿರುದ್ಧವಾಗಿ ಕಾನೂನುಬದ್ಧವಾಗಿಯೇ ಆ ಎಲ್ಲ ದೇವಾಲಯಗಳನ್ನು ಮರಳಿ ಮೇಲೆಬ್ಬಿಸಿ ಆ ಎಲ್ಲ ದೇವಾಲಯಗಳನ್ನು ಎದ್ದು ನಿಲ್ಲಿಸಿ ನಮ್ಮ ಶ್ರದ್ಧೆಯನ್ನು ಕಾಪಾಡಿಕೊಳ್ಳುವಂತಹ, ಇಲ್ಲಿ ಕೇವಲ ಶ್ರದ್ಧೆಯ ವಿಚಾರವಲ್ಲ, ನಮ್ಮೊಳಗಿನ ಆತ್ಮವಿಶ್ವಾಸವು ಮತ್ತೆ ಚಿಗುರಿ ನಿಲ್ಲಬೇಕಾದರೆ ಆ ಎಲ್ಲ ಚೈತ್ಯಾಲಯಗಳು, ಆ ಎಲ್ಲ ಶ್ರೇಷ್ಠ ದೇವಾಲಯಗಳು ಕೂಡ ಪುನಃ ಎದ್ದು ನಿಲ್ಲಬೇಕಾಗುತ್ತದೆ. ಹಾಗೆ ಅವರ ಶ್ರದ್ಧೆಗೆ ಆ ರಾವಣನ ರಾಕ್ಷಸರ ಅಹಂಕಾರವನ್ನು ಕೆರಳಿಸುವ ಸಲುವಾಗಿ ಆ ದೇವಾಲಯವನ್ನು ಹನುಮಂತನು ಹಾಳುಗೆಡವುತ್ತಿರುವನು. ಅದಕ್ಕೆ ಬಹಳ ಸುಲಭವಾಗಿ ಆತ ನೇರವಾಗಿ 1000 ಕಂಬಗಳ ಆ ಚೈತ್ಯಾಲಯದ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾನೆ. ಒಂದೇ ಹೊಡೆತಕ್ಕೆ ಆ ಚೈತ್ಯಾಲಯವು ಭಗ್ನವಾಗಿ ಧ್ವಂಸವಾಗಿ ಬಿಡುತ್ತದೆ. ಆರುಹ್ಯ ಗಿರಿ ಸಂಕಾಶಂ ಪ್ರಾಸಾದಂ ಹರಿಯೋಥಪಃ ಬಭೌ ಸಸುಮಹಾತೇಜ ಪ್ರತಿ ಸೂರ್ಯ ಇವೋದಿತಃ. ಪರ್ವತ ಸದೃಶವಾದ ಚೈತ್ಯ ಪ್ರಾಸಾದವನ್ನು ಹತ್ತಿ ಕುಳಿತಿದ್ದ ಮಹಾ ತೇಜಸ್ವಿಯಾದ ಹನುಮಂತನು ಆಗ ತಾನೇ ಉದಯಿಸಿದ ಮತ್ತೊಬ್ಬ ಸೂರ್ಯನಂತೆ ಪ್ರಕಾಶಿಸುತ್ತಿದ್ದನು. ಸಂಪ್ರದೃಶ್ಯ ಚ ದುರ್ದರ್ಶಂ ಚೈತ್ಯ ಪ್ರಾಸಾದಮುತ್ತಮಂ ಹನುಮಾನ್ ಪ್ರಜ್ವಲನ್ ಲಕ್ಷ್ಮಾ ಪಾರಿಯಾತ್ರೋಪಮೋ ಭವತ್. ಸ ಭೂತ್ವಾ ಸುಮಹಾಕಾಯಸ್ ಪ್ರಭಾವಾನ್ ಮಾರುತಾತ್ಮಜಃ ದ್ರಷ್ಟ್ವಾ ಸ್ಫೋಟಯಾಮಾಸ ಲಂಕಾಂ ಶಬ್ದೇನ ಪೂರಯನ್. ಜ್ವಲಿಸುವ ತೇಜಸ್ಸಿನಿಂದ ಬೆಳಗುತ್ತಿದ್ದ ಹನುಮಂತನು ಕ್ಷಣ ಮಾತ್ರದಲ್ಲಿ ಹತ್ತಲು ಅಸಾಧ್ಯವಾದ ಎತ್ತರವಾಗಿದ್ದ ಚೈತ್ಯ ಪ್ರಾಸಾದವನ್ನು ಧ್ವಂಸ ಮಾಡಿ ಪರ್ವತಗಳಲ್ಲೊಂದಾದ ಪಾರಿಯಾತ್ರ ಪರ್ವತದಂತೆ ಪ್ರಕಾಶಿಸುತ್ತಿದ್ದನು. ತನ್ನ ಪ್ರಭಾವದಿಂದ ದೊಡ್ಡದಾದ ಶರೀರವನ್ನು ಧರಿಸಿ ನಿರ್ಭಯನಾಗಿ ಲಂಕೆಯನ್ನು ಶಬ್ದದಿಂದ ನಡುಗಿಸುವಂತೆ ಎರಡು ಭುಜಗಳನ್ನು ಆಸ್ಫೋಟಿಸಿದನು. ತಸ್ಯಾಸ್ಫೋಟಿತ ಶಬ್ದೇನ ಮಹತಾ ಶ್ರೋತ್ರಘಾತಿಕಾ ಪೇತುರ್ವಿಹಂಗಮಾಸ್ತತ್ರ ಚೈತ್ಯಪಾಲಾಶ್ಚ ಮೋಹಿತಾಃ. ಹನುಮಂತನು ಗೈದ ಭುಜಾಸ್ಫೋಟನೆಯಿಂದ ಕಿವಿಯ ತಮಟೆಗಳೇ ಒಡೆದು ಹೋಗುವಂತಹ ಮಹತ್ತರವಾದ ಆ ಶಬ್ದದಿಂದಾಗಿ ಆಗಸದಲ್ಲಿ ಹಾರಾಡುತ್ತಿದ್ದ ಪಕ್ಷಿಗಳು ತೋಪ ತೋಪನೆ ಕೆಳಗೆ ಬಿದ್ದವು. ಚೈತ್ಯ ಪ್ರಾಸಾದವನ್ನು ಕಾಯುತ್ತಿದ್ದ ರಾಕ್ಷಸರು ಮೂರ್ಛೆ ಹೋದರು. ಬಳಿಕ ಹನುಮಂತನು ಗಟ್ಟಿಯಾಗಿ ಜಯಘೋಷ ಮಾಡಿದನು. ವಿಜಯತಾಂ ರಾಮೋ ಲಕ್ಷ್ಮಣಶ್ಚ ಮಹಾಬಲಃ ರಾಜಾ ಜಯತಿ ಸುಗ್ರೀವೋ ರಾಘವೇಣಾಭಿಪಾಲಿತಃ ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯಾಕ್ಲಿಷ್ಟಕರ್ಮಣಃ ಹನುಮಾನ್ ಶತ್ರುಸೈನ್ಯಾನಾಂ ನಿಹಂತಾ ಮಾರುತಾತ್ಮಜಃ ನ ರಾವಣಸಹಸ್ರಂ ಮೇ ಯುದ್ಧೇ ಪ್ರತಿಬಲಂ ಭವೇತ್ ಶಿಲಾಭಿಸ್ತಹರತಃ ಪಾದಪೈಶ್ಚ ಸಹಸ್ರಶಃ.
ಆರ್ದಯಿತ್ವಾ ಪುರೀಂ ಲಂಕಾಮಭಿವಾದ್ಯ ಚ ಮೈಥಿಲೀಂ ಸಮೃದ್ಧಾರ್ಥೋ ಗಮಿಷ್ಯಾಮಿ ಮಿಷತಾಂ ಸರ್ವರಕ್ಷಸಾಂ. ವಿದ್ಯಾ ಪಾರಂಗತನಾದ ಶ್ರೀರಾಮನಿಗೆ ಜಯವಾಗಲಿ, ಮಹಾಬಲನಾದ ಲಕ್ಷ್ಮಣನಿಗೆ ಜಯವಾಗಲಿ, ರಾಘವನ ಅನುಗ್ರಹಕ್ಕೆ ಪಾತ್ರನಾದ ರಾಜ ಸುಗ್ರೀವನಿಗೆ ಜಯವಾಗಲಿ. ಕ್ಲಿಷ್ಟವಾದ ಕಾರ್ಯಗಳನ್ನು ಆಯಾಸವಿಲ್ಲದೆ ಮಾಡುವ ಕೋಸಲೇಂದ್ರನಾದ ಶ್ರೀರಾಮನಿಗೆ ನಾನು ದಾಸನು, ಶತ್ರು ಸಂಹಾರಕನೂ ಆದ ಹನುಮಂತನು ನಾನು. ಸಾವಿರಾರು ರಾವಣರು ನನಗೆ ಯುದ್ಧದಲ್ಲಿ ಸರಿಸಾಟಿಯಾಗಲಾರರು. ಅಸಂಖ್ಯಾತವಾದ ಬಂಡೆಗಳಿಂದಲೂ ವೃಕ್ಷಗಳಿಂದಲೂ ಪ್ರಹರಿಸಿ ರಾಕ್ಷಸರೆಲ್ಲರನ್ನೂ ನಿರ್ನಾಮಗೈದು ಲಂಕೆಯನ್ನು ಧ್ವಂಸ ಮಾಡಿ ಸೀತಾದೇವಿಗೆ ಪ್ರಣಾಮಗೈದು ಕೃತಕೃತ್ಯನಾಗಿ ಎಲ್ಲರೂ ನೋಡುತ್ತಿರುವಂತೆ ನಾನು ಇಲ್ಲಿಂದ ಹೊರಟು ಹೋಗುವೆನು. ಉದ್ದಕ್ಕೂ ಹನುಮಂತನ ಉದ್ದೇಶವು ತಾನು ಬಂದಿರುವೆನು, ಸೀತಾಮಾತೆಯನ್ನು ಕಂಡಿರುವೆನು, ಹಾಗೆಯೇ ಇಲ್ಲಿ ರಾಕ್ಷಸರಲ್ಲಿ ಭಯವನ್ನು ಹುಟ್ಟಿಸಿ ಹಿಂತಿರುಗಿ ಹೋಗಿರುವೆನು. ನಾನು ಯಾರಿಗೂ ಹೆದರುವುದಿಲ್ಲ. ಅವರ ಕುಲದೇವತೆಯ ಆಲಯವಾದ 1000 ಕಂಬಗಳ ಚೈತ್ಯಾಲಯವನ್ನೇ ಹಾಳುಗೆಡವಿರುವಾಗ ನನಗೆ ಯಾರ ಭಯವೂ ಇಲ್ಲ ಎಂಬುದನ್ನು ತೋರಿಸಿಕೊಳ್ಳುತ್ತಾ ನನ್ನಂತೆ ನಿರ್ಭಯರಾದ ಕೋಟಿ ಕೋಟಿ ಕಪಿಗಳು ಈ ಲಂಕೆಯನ್ನು ಸುತ್ತುವರಿಯಲಿದ್ದಾರೆ ಎಂಬ ಸಂದೇಶವನ್ನು ಅವರೆಲ್ಲರಿಗೂ ಕೊಡುತ್ತಾ ಆ ಹನುಮಂತನು ಹಿಂತಿರುಗಿ ಹೋಗುವ ಮುನ್ನ ಅವರೆಲ್ಲರ ಎದೆಯಲ್ಲಿ ಭಯವನ್ನು ಹುಟ್ಟಿಸುತ್ತಿರುವನು. ಆ ಭಯದಿಂದಲಾದರೂ ಒಂದು ರಾವಣನು ತಾನಾಗಿಯೇ ತಿಳಿದುಕೊಳ್ಳಬೇಕು, ಇಲ್ಲದಿದ್ದರೆ ಆತನ ರಾಕ್ಷಸ ಸೇನೆಯಾದರೂ ಆತನ ಕಿವಿ ಹಿಂಡಿ ಹೇಳಬೇಕು, ಇಲ್ಲದಿದ್ದರೆ ಆ ನಾಗರಿಕರಾದರೂ ತಮ್ಮ ರಾಜನ ವಿರುದ್ಧ ಬಂಡೆದ್ದು ಸೀತೆಯನ್ನು ಹಿಂದಿರುಗಿಸುವಂತೆ ತಿಳಿಸಬೇಕು. ಹಾಗೆ ಮಾಡದೆ ಹೋದರೆ ಅವರೆಲ್ಲರ ಸರ್ವನಾಶವಾಗುವುದು ಖಂಡಿತ. ಏವ ಮುಕ್ತ್ವಾ ಮಹಾಬಾಹುಶ್ಚೈತ್ಯಸ್ಥಾನ್ ಹರಿಯೋಥಪಃ ನನಾದ ಭೀಮ ನಿರ್ಹ್ರಾದೋ ರಕ್ಷಸಾಂ ಜನಯನ್ ಭಯಂ. ಹೀಗೆ ಜಯಘೋಷ ಮಾಡುತ್ತಾ ಆ ಚೈತ್ಯ ಪ್ರಾಸಾದದ ಮೇಲೆ ಕುಳಿತಿದ್ದ ಮಹಾಕಾಯನಾದ ಕಪಿನಾಯಕನು ಚೈತ್ಯ ಪಾಲಕರಾದ ರಾಕ್ಷಸರಿಗೆ ಭಯವನ್ನುಂಟು ಮಾಡುತ್ತಾ ಗಟ್ಟಿಯಾಗಿ ಗರ್ಜಿಸಿದನು. ತೇನ ಶಬ್ದೇನ ಮಹತಾ ಚೈತ್ಯಪಾಲಾಶತಂ ಯಶತಂ ಯಯುಃ ಗೃಹೀತ್ವಾ ವಿವಿಧಾನಸ್ತ್ರಾಂ ಪ್ರಾಸಾನ್ ಖಡ್ಗಾನ್ ಪರಶ್ವಧಾನ್. ಆ ಮಹಾನಾದವನ್ನು ಕೇಳಿದೊಡನೆ ನೂರಾರು ಮಂದಿ ಚೈತ್ಯಪಾಲಕರು ವಿಧ ವಿಧವಾದ ಅಸ್ತ್ರಗಳನ್ನು, ಖಡ್ಗಗಳನ್ನು, ಗಂಡು ಗೊಡಲಿಗಳನ್ನು ಹಿಡಿದುಕೊಂಡು ಹನುಮಂತನನ್ನು ಎದುರಿಸಲಿಕ್ಕೆ ಸುತ್ತುವರಿದು ನಿಂತರು. ವಿಸೃಜಂತೋ ಮಹಾಕಾಯ ಮಾರುತಿಂ ಪರ್ಯವಾರಯನ್ ಗದಾಭಿರ್ವಿಚಿತ್ರಾಭಿಃ ಪರಿಘೈಃ ಕಾಂಚನಾಂಗದೈಃ ಅಜಘ್ನುರ್ವಾನರಶ್ರೇಷ್ಠಂ ಬಾಣೈಸ್ವಾದಿತ್ಯ ಸನ್ನಿಭೈಃ ಆವರ್ತ ಇವ ಗಂಗಾಯಾಸ್ತೋಯಸ್ಯ ವಿಪುಲೋ ಮಹಾನ್. ಬಳಿಕ ಮಹಾಕಾಯರಾದ ಆ ರಾಕ್ಷಸರು ವಿಚಿತ್ರವಾದ ಗದೆಗಳಿಂದಲೂ ಸುವರ್ಣಮಯವಾದ ಪರಿಘಾಯುಧಗಳಿಂದಲೂ ಸೂರ್ಯ ಸದೃಶವಾದ ತೀಕ್ಷ್ಣವಾದ ಬಾಣಗಳಿಂದಲೂ ವಾನರ ಶ್ರೇಷ್ಠನಾದ ಹನುಮಂತನನ್ನು ಪ್ರಹರಿಸಿದರು. ಮಾರುತಿಯನ್ನು ಸುತ್ತುವರಿದು ನಿಂತಿದ್ದ ಆ ರಾಕ್ಷಸರ ಗುಂಪುಗಳು ಗಂಗಾ ನದಿಯಲ್ಲಿರುವ ದೊಡ್ಡದಾದ ಸುಳಿಯಂತೆ ಕಾಣುತ್ತಿದ್ದವು. ಪರಿಕ್ಷಿಪ್ತ ಹರಿಶ್ರೇಷ್ಠಂ ಸಬಭೌ ರಾಕ್ಷಸಾಂ ಗಣಃ ತತೋ ವಾತಾತ್ಮಜಃ ಕ್ರುದ್ಧೋ ಭೀಮರೂಪಂ ಸಮಾಸ್ಥಿತಃ. ಆಸಾದಸ್ಯ ಮಹಾಂತಸ್ಯ ಸ್ತಂಭಂ ಹೇಮ ಪರಿಷ್ಕೃತಂ ಉತ್ಪಾಟಯಿತ್ವಾ ವೇಗೇನ ಹನುಮಾನ್ ಪವನಾತ್ಮಜಃ ತತಸ್ತಂ ಭ್ರಾಮಯಾಮಾಸ ಶತಧಾರಂ ಮಹಾಬಲಂ ಸ ಚಾಗ್ನಿಃ ಸಮಭವತ್ ಪ್ರಸಾದಸ್ಥಾಪ್ಯ ದಕ್ಷ್ಯತಃ. ಬಳಿಕ ಭಯಂಕರ ರೂಪವನ್ನು ಧರಿಸಿದ್ದ ಮಾರುತಿಯು ಪ್ರಾಸಾದದಲ್ಲಿ ಭಗ್ನಾವಶೇಷವಾಗಿ ಉಳಿದಿದ್ದ ಎತ್ತರವಾಗಿದ್ದ ಸುವರ್ಣ ಭೂಷಿತವಾಗಿದ್ದ ನೂರಾರು ಅಂಚುಗಳುಳ್ಳ ಒಂದು ಕಂಬವನ್ನು ಕಿತ್ತು ಕೈಗೆತ್ತಿಕೊಂಡನು. ಅದನ್ನು ವೇಗವಾಗಿ ತಿರುಗಿಸತೊಡಗಿದನು. ಕಂಬ ಹಾಗೂ ಗಾಳಿಯ ಘರ್ಷಣೆಯ ಬಿರುಸಿನಿಂದ ಹುಟ್ಟಿದ ಬೆಂಕಿಯಿಂದ ಮೊದಲೇ ಹಾಳಾಗಿ ಹೋಗಿದ್ದ ಆ ಚೈತ್ಯ ಪ್ರಾಸಾದವು ಪೂರ್ಣವಾಗಿ ಸುಟ್ಟು ಹೋಯಿತು. ದಹ್ಯಮಾನಂ ತತೋ ದೃಷ್ಟ್ವಾ ಪ್ರಾಸಾದಂ ಹರಿಯೂಥಪಃ ಸ ರಾಕ್ಷಸಶತಂ ಹತ್ವಾ ವಜ್ರೇಣೇಂದ್ರ ಇವಾಸುರಾಂ ಅಂತರಿಕ್ಷೇ ಸ್ಥಿತಃ ಶ್ರೀಮಾನಿದಂ ವಚನಮಬ್ರವೀತ್. ಹೊತ್ಕೊಂಡು ಉರಿಯುತ್ತಿದ್ದ ಚೈತ್ಯ ಪ್ರಾಸಾದವನ್ನು ನೋಡಿ ಉತ್ಸಾಹಿತನಾಗಿದ್ದ ಹನುಮಂತನು ವಜ್ರಾಯುಧದಿಂದ ಇಂದ್ರನು ದಾನವರನ್ನು ಸಂಹರಿಸುವಂತೆ ಸ್ತಂಭದಿಂದಲೇ ನೂರಾರು ಮಂದಿ ಪ್ರಾಸಾದ ರಕ್ಷಕರನ್ನು ರಾಕ್ಷಸರನ್ನು ಕ್ಷಣ ಮಾತ್ರದಲ್ಲಿ ಸಂಹರಿಸಿದನು. ಬಳಿಕ ಮಹಾಪರಾಕ್ರಮಿಯಾದ ಹನುಮಂತನು ಮರುಕ್ಷಣದಲ್ಲಿ ಆಕಾಶಕ್ಕೆ ಹಾರಿ ಅಲ್ಲಿಯೇ ನಿಂತು ರಾಕ್ಷಸರನ್ನು ಗದರಿಸುತ್ತಾ ಇಂತೆಂದನು. ಮಾದೃಶಾನಾಂ ಸಹಸ್ರಾಣಿ ವಿಸೃಷ್ಟಾನಿ ಮಹಾತ್ಮನಾಂ ಬಲಿನಾಂ ವಾನರೇಂದ್ರಾಣಾಂ ಸುಗ್ರೀವವಶವರ್ತಿನಾಂ ಅಟಂತಿ ವಸುಧಾಂ ಕೃತ್ಸ್ನಾಂ ವಯಮನ್ಯೇ ಚ ವಾನರಾಃ. ಅಂತರಿಕ್ಷದಲ್ಲಿ ಆಕಾಶದಲ್ಲಿ ನಿಂತು ಅಂತರಿಕ್ಷದಿಂದ ನಿಂತೆ ಇಡೀ ಲಂಕಾಪತಿಗಳಿಗೆ ಹೇಳುತ್ತಿರುವನು. ಆ ಎಲ್ಲ ರಾಕ್ಷಸರನ್ನು ಗದರಿಸುತ್ತಾ ಹೇಳುತ್ತಿರುವನು, ನನ್ನಂತೆಯೇ ಮಹಾಪರಾಕ್ರಮಶಾಲಿಗಳಾದ ವಾನರ ಯೋಧರು ಸಾವಿರಾರು ಸಂಖ್ಯೆಯಲ್ಲಿ ಹೊರಟಿರುವರು. ಮಹಾಬಲಶಾಲಿಗಳಾದ ಅವರೆಲ್ಲರೂ ಸುಗ್ರೀವನ ಆಜ್ಞೆಯನ್ನು ಶಿರಸ ವಹಿಸುವವರು. ನಾನು ಇತರ ವಾನರರು ಭೂಮಂಡಲದಲ್ಲೆಲ್ಲ ಸಂಚರಿಸುತ್ತಿದ್ದೇವೆ.
ದಶನಾಗಬಲಾಃ ಕೇಚಿತ್ ಕೇಚಿತ್ ದಶಗುಣೋತ್ತರಾಃ ಕೇಚಿನ್ನಾಗಸಹಸ್ರಸ್ಯ ಬಭೂವಸ್ತುಲ್ಯ ವಿಕ್ರಮಾಃ ಸಂತಿ ಚೌಘಬಲಾಃ ಕೇಚಿತ್ ಕೇಚಿದ್ವಾಯುಬಲೋಪಮಾಃ ಪ್ರಮೇಯಬಲಾಶ್ಚಾನ್ಯೇ ತತ್ರಾಸನ್ ಹರಿಯೂಥಪಾಃ. ಅವರಲ್ಲಿ ಕೆಲವರು 10 ಆನೆಗಳ ಬಲವುಳ್ಳವರು, ಕೆಲವರು 100 ಆನೆಗಳ ಬಲವುಳ್ಳವರು, ಕೆಲವರಿಗೆ 1000 ಆನೆಗಳ ಬಲವಿದೆ, ಕೆಲವರು ಓಘ ಸಂಖ್ಯಾಕ ಅಂದರೆ 100 ಲಕ್ಷ ಆನೆಗಳ ಬಲವುಳ್ಳವರು, ಮತ್ತೆ ಕೆಲವರು ವಾಯುವೇಗ ಸಂಪನ್ನರು, ಕೆಲವರ ಬಲವನ್ನು ಊಹಿಸಲು ಅಳೆಯಲು ಸಾಧ್ಯವೇ ಇಲ್ಲದವರು ಇದ್ದಾರೆ. ಈದೃಗ್ವಿಧೈಸ್ತು ಹರಿಭಿರ್ಭೃತೋ ದಂತನಖಾಯುಧೈಃ ಶತೈಶ್ಶತಸಹಸ್ರೈಶ್ಚ ಕೋಟಿಭಿರಯುತೈರಪಿ ಆಗಮಿಷ್ಯತಿ ಸುಗ್ರೀವಃ ಸರ್ವೇಷಾಂ ವೋ ವಿನಿಷೂದನಃ ನೇಯಮಸ್ತಿ ಪುರೀ ಲಂಕಾ ನ ಯೂಯಂ ನ ಚ ರಾವಣಃ ಯಸ್ಮದಿಕ್ಷ್ವಾಕುನಾಥೇನ ಬದ್ಧಂ ವೈರಂ ಮಹಾತ್ಮನಾ. ದಂತಗಳೇ ಉಗುರುಗಳೇ ಆಯುಧ ಹೊಂದಿದವರಾದ ವಾನರ ಯೋಧರು 100,000 ಲಕ್ಷ ಕೋಟಿ ಕೋಟಿ ಸಂಖ್ಯೆಯಲ್ಲಿ ಸುಗ್ರೀವನೊಡನೆ ಇಲ್ಲಿಗೆ ಬಂದು ನಿಮ್ಮೆಲ್ಲರನ್ನೂ ಮಟ್ಟ ಹಾಕುವರು. ನೀವೆಲ್ಲರೂ ಮಹಾತ್ಮನಾದ ರಾಮಚಂದ್ರ ಪ್ರಭುವಿನಲ್ಲಿ ವೈರವನ್ನು ಕಟ್ಟಿಕೊಂಡವರು. ಈ ಕಾರಣದಿಂದ ನೀವು ಉಳಿಯಲಾರಿರಿ. ನಿಮಗೆ ಆಧಾರ ಭೂಮಿಯಾದ ಲಂಕೆಯು ಉಳಿಯದು. ಕಡೆಗೆ ನಿಮ್ಮ ಒಡೆಯನಾದ ದುಷ್ಟನಾದ ರಾವಣನು ಉಳಿಯಲಾರನು. ಹನುಮಂತನ ಸಂದೇಶವನ್ನು ಗಮನವಿಟ್ಟು ಕೇಳಿ. ಆತನು ಸಂದೇಶವನ್ನು ಕೊಡುತ್ತಿರುವುದು ಎಲ್ಲ ಜನಗಳಿಗೂ, ಏಕೆಂದರೆ ಆ ಎಲ್ಲ ಜನರು, ಎಲ್ಲ ರಾಕ್ಷಸರು ರಾವಣನು ತಮ್ಮ ರಾಜನೆಂದು ಒಪ್ಪಿಕೊಂಡು ಆ ರಾಜನು ಮಾಡುವಂತಹ ಎಲ್ಲ ಅಧರ್ಮ ಕಾರ್ಯಗಳಲ್ಲಿ ಅವರು ಪಾಲನ್ನು ಸ್ವೀಕರಿಸುತ್ತಿರುವರು. ಆ ರಾವಣನು ಅಧರ್ಮದಿಂದಲೇ ಅದೆಷ್ಟು ನಗರಗಳನ್ನು ಲೂಟಿ ಮಾಡಿಕೊಂಡು ಬಂದು ಆ ಲಂಕೆಯ ವೈಭವವನ್ನು ಬೆಳಗಿಸುತ್ತಿರುವನು. ಆ ಎಲ್ಲ ಕಾರಣದಿಂದಾಗಿ ಆ ರಾಜನು ಮಾಡಿದ ಅಧರ್ಮವನ್ನು ಆ ಎಲ್ಲ ಪ್ರಜೆಗಳು ಅನುಭವಿಸಬೇಕಾಗುತ್ತದೆ. ಆ ಕಾರಣದಿಂದಲೇ ಪ್ರಜಾಪ್ರಭುತ್ವವಿರುವ ನಮ್ಮ ದೇಶದಲ್ಲಿ ಮುಂದೆ ನಾವು ರಾಮನನ್ನು ಆರಿಸಬೇಕು, ರಾವಣನನ್ನು ಆರಿಸಿಕೊಳ್ಳಬೇಕು. ಆ ಆಯ್ಕೆ ನಮಗೆ ಬಿಟ್ಟದ್ದು. ರಾವಣನನ್ನು ಆರಿಸಿಕೊಂಡರೆ ಆ ಕಾರಣದಿಂದಾಗಿ ಮುಂದೆ ನಾವು ಹೇಗೇ ಬದುಕಿರಲಿ, ಆದರೆ ವಿನಾಶವು ಖಂಡಿತ. ಆ ರಾಕ್ಷಸರಂತೆ ನಾವು ವಿನಾಶವಾಗುವುದು ಖಂಡಿತ. ಆದರೆ ಶ್ರೀರಾಮಚಂದ್ರನಂತಹ ಪ್ರಭುವನ್ನು ಆರಿಸಿಕೊಂಡರೆ ಅಯೋಧ್ಯೆಯ ನಿವಾಸಿಗಳಂತೆ ಸಾವಿರಾರು ವರ್ಷಗಳವರೆಗೆ ಧರ್ಮದಿಂದ ರಾಜ್ಯಭಾರ ಮಾಡುತ್ತಾ ರಾಮರಾಜ್ಯವನ್ನು ಕಟ್ಟಿದಂತಹ ಶ್ರೀರಾಮನಂತಹ ಅಧಿಕ ಆಡಳಿತ ಅಂದರೆ ರಾಜನನ್ನು ನಾವು ಸಿಂಹಾಸನದಲ್ಲಿ ಕೂರಿಸಿದರೆ ನಮ್ಮ ಕೈಯಲ್ಲಿಯೇ ಆಯ್ಕೆಯ ಸ್ವಾತಂತ್ರ್ಯವಿದೆ. ಆ ಆಯ್ಕೆಯ ಸ್ವಾತಂತ್ರ್ಯವನ್ನು ಜವಾಬ್ದಾರಿಯಿಂದ ನಿರ್ವಹಿಸದೆ ಹೋದರೆ ಅಯೋಧ್ಯೆಯಂತೆ ಬೆಳಗಬೇಕು ಅಥವಾ ಲಂಕೆಯಂತೆ ನಾಶವಾಗಬೇಕು. ಆ ನಿರ್ಧಾರ ನಮ್ಮ ಕೈಯಲ್ಲೇ ಇದೆ. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ತ್ರಿಚತ್ವಾರಿಂಶಃ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ 43ನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.